ಮೈಸೂರು ಯದುವಂಶದ ಬಗ್ಗೆ ಅಪಾರವಾದಂಥ ಗೌರವ ಐತೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಜಯಚಾಮರಾಜೇಂದ್ರ ಒಡೆಯರವರು, ಮತ್ತು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು, ಈಗಿರುವಂಥ ಯದುವೀರ್ ದತ್ತ ಒಡೆಯರವ್ರ ಬಗ್ಗೆ ಮತ್ತು ಪ್ರಮೋದಾದೇವಿ ಒಡೆಯರವ್ರ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಐತೆ, ಅವ್ರ ಬಗ್ಗೆ ಅಭಿಮಾನ ಐತೆ. ಯದುವಂಶಸ್ಥರು ಏನು ನಮ್ಮ ಮೈಸೂರು ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ, ಮೈಸೂರು ರಾಜ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆನ ಈ ಸೂರ್ಯಚಂದ್ರ ಇರೋವರೆಗೂ ಯಾರೂ ಅದನ್ನು ಮರೆಯೋಕ್ಕಾಗಲ್ಲ. ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಐತೆ. ಸನ್ಮಾನ್ಯ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ನಾಲ್ಕು ಬಾರಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ರು.
ಲೋಕಸಭೆ.
ಅವ್ರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಪಾರವಾದಂಥ ಪ್ರೀತಿ, ಅಭಿಮಾನ ಎರಡೂ ಇತ್ತು. ಕಾಲಕ್ರಮೇಣ ಬದಲಾವಣೆಯಾಗಿ ಈಗ ಯದುವೀರ್ ದತ್ತ ಅವರು ಬಿ ಜೆ ಪಿ ಪಾರ್ಟಿಯಿಂದ ಪಾರ್ಲಿಮೆಂಟ್ ಸದಸ್ಯರಾಗವ್ರೆ, ಲೋಕಸಭಾ ಸದಸ್ಯರು. ಅದರಿಂದ ನಮಗೇನು ಬೇಸರ ಇಲ್ಲ, ಅವ್ರ ಬಗ್ಗೆ ನಮಗೆ ಕೋಪ ಇಲ್ಲ, ಅವ್ರ ಬಗ್ಗೆ ನಮಗೆ ಅತಿಯಾದ ಗೌರವ ಐತೆ ಆ ವಂಶದ ಬಗ್ಗೆ. ಯಾರೋ ಹೇಳ್ದಾಗೆ ಕಾಂಗ್ರೆಸ್ ಪಕ್ಷದವ್ರಿಗೆ ರಾಜಬಂತನ ಕಂಡ್ರೆ ಆಗಲ್ಲ, ಅದಕ್ಕೆ ಅವ್ರ ಹೆಸರನ್ನ ಬದಲಾವಣೆ ಮಾಡ್ತಾರೆ. ಸುಳ್ಳು. ಅವ್ರ ಹೆಸರನ್ನ ಬದಲಾವಣೆ ಮಾಡಬೇಕು ಅಂತ ಅನ್ನೋ ಇಂಟೆನ್ಷನ್ನು ಇಲ್ಲ ನಮಗೆ. ಅವ್ರ ಹೆಸರು ತೆಗೆದುಬಿಟ್ಟು ನಮ್ಮ ನಾಯಕರ ಹೆಸರು ಇಡಬೇಕು ಅಂತ ಅನ್ನೋ ಮನೋಸ್ಥಿತಿ, ಕೆಟ್ಟ ಆಲೋಚನೆ ನಮ್ಗಿಲ್ಲವೇ ಇಲ್ಲ.
ಕೆಟ್ಟ ಕೆಟ್ಟ ಉದ್ದೇಶ
ನಾವು ಸ್ಪಷ್ಟವಾಗಿ ಕೇಳಿದೀವಿ ಇದರಲ್ಲಿ, ನನ್ನ ಲೆಟ್ರಲ್ಲಿ
ಕೊಟ್ಬಿಡ್ತೀರಿ ಇವನು.
ಏನಂತ ಕೇಳಿದ್ದೀನಿ ನಾನು ಸ್ಪಷ್ಟವಾಗಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಸ್ತೆಯಿಂದ, ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ
ದಾಸಪ್ಪ ವೃತ್ತ
ಚಿಕ್ಕಣ್ಣದಾಸ್ ಸರ್ಕಲ್ ಇಂದ ರಾಯಲ್ ಇನ್ ಸರ್ಕಲ್ ವರ್ಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಇಡೀ ಅಂತ ಕೇಳ್ಕೊಂಡಿದೀವಿ ನಾವು. ಆ ರಸ್ತೆಗೆ ಯಾವುದೇ ತರವಾದ ಹೆಸರಿಲ್ಲ. ಅದಕ್ಕೆ ನಿಮಗೆ ನಾನು ಪ್ರೂಫ್ ಸಮೇತ ಇವತ್ತು ತಿಳಿಸ್ಬೇಕು. ನಿಮ್ಮ ಮುಖಾಂತರ ಮೈಸೂರು ನಗರದ ಜನರಿಗೆ, ಮೈಸೂರು ನಗರದ ಜನಪ್ರತಿನಿಧಿಗಳಿಗೆ ನಿಮ್ಮ ಮುಖಾಂತರ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ತೀರ್ಮಾನವನ್ನು ಮಾಡಿ ಇವತ್ತು ಈ ಪ್ರೆಸ್ ಕರೆದಿರೋದು ನಾನು.
ಅಲ್ಲಿಗೆ ಕರ್ಕೊಂಡು ಇದಾದ್ಮೇಲೆ ಅಲ್ಲೇ ಹೋಗೋಣ ಅಂತ ಹೇಳಿ.
ನೀವು ಬೇಕಾದರೆ ಪರಿಶೀಲನೆ ಮಾಡ್ಬೋದು ಪ್ರೆಸ್ನವ್ರು.
ಎಲ್ಲಿಂದ ಎಲ್ಲಿವರೆಗೆ ಪ್ರಿನ್ಸಸ್ ರಸ್ತೆ ಐತೆ ಅಂತ. ಈಗ ನಮ್ಮ ನಾವು ಕೂತಿರೋ ಎದುರುಗಡೆ ರೋಡು ವೈಸ್ರಾಯ್ ರೋಡ್ ಅಂತ ಹೆಸರು ಅದು. ಅದನ್ನು ಸಾಮಾನ್ಯವಾಗಿ ಜೆ ಎಲ್ ಬಿ ರೋಡ್ ಅಂತ ಕರೀತಾರೆ ಎಲ್ಲ. ಒರಿಜಿನಲ್ ಆಗಿ ವೈಸ್ರಾಯ್ ರಸ್ತೆ ಅಂತ ಇರೋದು ಇದು. ಇಲ್ಲಿ ಮುಂದ್ಗಡೆ ಇರೋದು ದಾಸಪ್ಪ ಸರ್ಕಲ್.
H C Dasappa.
Dasappa circle ಇಂದ ಚಿಕ್ಕಣದಾಸ್ ಸರ್ಕಲ್ ವರ್ಗ, ಅಂದ್ರೆ ಇವತ್ತೇನು ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಸರ್ಕಲ್ ಐತಲ್ಲ, ಅಲ್ಲಿವರೆಗ ಪ್ರಿನ್ಸಸ್ ರಸ್ತೆ ಅಂತಾನೆ ಇರೋದು
ಅಧಿಕೃತ.
ಅಧಿಕೃತವಾಗಿ. ಅದು ಮೂಡಾದಲ್ಲೈತೆ, ನಗರ ಪಾಲಿಕೆಯಲ್ಲೈತೆ,
ಗೆಜೆಟಿಯರ್ ಗೆಜೆಟಿಯರ್
ಎಲ್ಲ ದಾಖಲೆಗಳಲ್ಲೂ ಅದೈತೆ. ಹತ್ತೊಂಬತ್ತು ಮೂವತ್ತನೇ ಇಸ್ವಿನಲ್ಲೇ ಅದನ್ನ ಪ್ರಿನ್ಸಸ್ ರಸ್ತೆ ಅಂತ ನಾಮಕರಣ ಮಾಡಿದ್ದಾರೆ. ಅಲ್ಲಿಂದ ಮುಂದೆ ಯಾವುದೇ ಹೆಸರಿಲ್ಲ. ಕೆ ಲೋಕಾರೂಢಿಯಾಗಿ ನಾವು ಕೆ ಆರ್ ಎಸ್ ರಸ್ತೆ, ಕೆ ಆರ್ ಎಸ್ ರಸ್ತೆ ಅಂತ ಕರಿತಿದ್ವಿ, ಕೃಷ್ಣರಾಜ ಸಾಗರಕ್ಕೆ ಹೋಗೋ ರಸ್ತೆ ಅಂತ. ಅದಕ್ಕೆ ನಾನು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಮೈಸೂರಿನ ಸುಪುತ್ರರು ಆದಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರುವಂಥ ಕೊಡುಗೆಯನ್ನ ಪರಿಗಣಿಸಿ ಅವ್ರ ಹೆಸರನ್ನ ಇಡಬೇಕು ಅಂತ ಅನ್ನೋದು ನಮ್ಮ ಇಚ್ಛೆ. ಅದು ಬಿಟ್ಟು ಬೇರೆ ದುರುದ್ದೇಶ ಇನ್ಯಾವುದೂ ಇಲ್ಲ. ಮಹಾರಾಜರು ವಂಶಸ್ಥರು ಹೆಸರುಗಳನ್ನ ಬದಲಾವಣೆ ಮಾಡೋಕ್ಕೆ ನಾನೂ ಬಿಡಲ್ಲ. ಈಗ ಈ ರಸ್ತೆಯಲ್ಲಿ ಪ್ರಿನ್ಸಸ್ ರಸ್ತೆ ಅಂತ ಈ ಬೋರ್ಡ್ ಇಲ್ಲ.
ಬೋರ್ಡ್ ಇಲ್ಲ.
ದಾಸಪ್ಪ ವೃತ್ತ ಅಂತ ಐತೆ, ದಾಸಪ್ಪ ವೃತ್ತಕ್ಕೆ ಅದಕ್ಕೂ ಬೋರ್ಡ್ ಇಲ್ಲ. ಇದಕ್ಕೆ ಪ್ರಿನ್ಸಸ್ ರಸ್ತೆ ಅಂತ ಸ್ಟಿಕ್ಕರ್ ಅಂಟಿಸಿ ಇನ್ನೊಂದು ಮಾಡಿ ಅವರ ಗೌರವಕ್ಕೆ ನಮ್ಮ ಪೂರ್ವಜರು ಏನು ಆ ನಾಮಕರಣ ಮಾಡಿದರೆ, ನಾಮಕರಣ ಮಾಡಿದ್ದಂಥವ್ರು ಮತ್ತೆ ಆ ಮಹಾರಾಣಿಯವರ ಗೌರವಕ್ಕೆ ಧಕ್ಕೆ ತರುವಂಥದ್ದು ಬೇಡ, ಬೋರ್ಡ್ನೇ ಹಾಕ್ಸಿಸ್ತೀನಿ ನಾನು.
ಪ್ರತಿಮೆ.
ನಗರ ಪಾಲಿಕೆ ಕಮಿಷನರ್ ಹತ್ರ ಮಾತಾಡಿ ನಾನು ಬೋರ್ಡ್ನ ಮೂರು ಕಡೆ ಪ್ರಿನ್ಸಸ್ ರಸ್ತೆ ಅಂತ ಅನ್ನೋದನ್ನ ಅಳವಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಅದ್ರ ಜೊತೆಗೆ ಕೆಂಪಜ್ಜಾಮಣ್ಣಿ ಅವ್ರದ್ದು ಒಂದು ಪ್ರತಿಮೆಯನ್ನು ಮಾಡಿಸಿ ಯಾವ್ದಾದ್ರು ಒಂದು ಸರ್ಕಲಲ್ಲಿ, ಅಂದರೆ ಇಲ್ಲಿಂದ ದಾಸಪ್ಪ ಸರ್ಕಲಿಂದ ಚಿಕ್ಕಣ್ಣದಾಸ್ ಸರ್ಕಲ್ವರೆಗ ಯಾವ್ದಾದ್ರು ಒಂದು ಸರ್ಕಲಲ್ಲಿ ಆ ಬೋರ್ಡ್ನ ಏನು ಹಾಕಿಸ್ತೀವಿ ನಾವು ಪ್ರಿನ್ಸಸ್ ರಸ್ತೆ ಇದು ಅಂತ, ಅಲ್ಲಿ ಅವ್ರ ಪ್ರತಿಮೆನೂ ಮಾಡಿ ಹಾಕ್ಸುವಂಥ ಕೆಲಸವನ್ನ ನಾವು ಮಾಡ್ತೀವಿ. ನಮಗೆ ಏನಕ್ಕೆ ಇದನ್ನೆಲ್ಲಾನು ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ರಾಜವಂಶಸ್ಥರ ಬಗ್ಗೆ, ಯದು ಕುಲದವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಐತೆ, ಅಪಾರವಾದ ಅಭಿಮಾನ ಐತೆ.